ಹಿಂಸಾನೃತಚೌರ್ಯೇಭ್ಯೋ ಮೈಥುನಸೇವಾಪರಿಗ್ರಹಾಭ್ಯಾಂ ಚ ಪಾಪಪ್ರಣಾಲಿಕಾಭ್ಯೋ ವಿರತಿಃ ಸಂಜ್ಞಸ್ಯ ಚಾರಿತ್ರಂ.
ಪಾಪ ಪ್ರಣಾಳಿಕಾಭ್ಯ ಪಾಪಾಸ್ರವಕ್ಕೆ ದ್ವಾರದಂತಿರುವ ಹಿಂಸಾನೃತ ಚೌರೇಭ್ಯ ಕೊಲೆ ಹುಸಿ ಕಳವು ಮುಂತಾದವುಗಳಿಂದ ಚ ಮತ್ತು ಮೈಥುನ ಸೇವಾ ಪರಿಗ್ರಹಾಭ್ಯಾಂ ಕಾಮಸೇವನೆ ಮತ್ತು ಪರಿಗ್ರಹ ಇವುಗಳಿಂದ ವಿರತಿ ವಿರಕ್ತನಾಗುವಿಕೆಯು ಸಂನ್ಯಸ್ಯ ಸಮ್ಯಕ್ ಜ್ಞಾನಿಯ ಚಾರಿತ್ರಂ ಚಾರಿತ್ರವಾಗಿ ಭವತಿ ಆಗುತ್ತದೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಚಾರಿತ್ರವು ವ್ಯವಹಾರ ನಿಶ್ಚಯ ಭೇದದಿಂದ ಎರಡು ವಿಧ. ಸರೋವರದೊಳಗೆ ಜಲಪ್ರವೇಶ ಮಾಡಲು ದ್ವಾರವಿರುವಂತೆ ಕರ್ಮಾಸ್ರವಕ್ಕೆ ದ್ವಾರದಂತಿರುವ ಹಿಂಸೆ, ಸುಳ್ಳು, ಕಳ್ಳತನ, ಕಾಮಸೇವನೆ, ಪರಿಗ್ರಹಾಭಿಲಾಷೆಗಳೆಂಬ ಪಂಚಪಾಪಗಳ ಏಕದೇಶ ತ್ಯಾಗವನ್ನು ಮಾಡುವುದಕ್ಕೆ ವ್ಯವಹಾರ ಚಾರಿತ್ರ ಎಂದು ಹೆಸರು. ಬಾಹ್ಯಾಭ್ಯಂತರ ಶುಭಾಶುಭ ಕ್ರಿಯೆಗಳನ್ನು ಬಿಟ್ಟು ಸ್ವ ಆತ್ಮಾನುಭವ ರೂಪವಾದ ಶುದ್ಧೋಪಯೋಗದಲ್ಲಿರುವುದಕ್ಕೆ ನಿಶ್ಚಯ ಚಾರಿತ್ರ ಎಂದು ಹೆಸರು. ವ್ಯವಹಾರ ಚಾರಿತ್ರವಿಲ್ಲದೆ ನಿಶ್ಚಯ ಚಾರಿತ್ರವಾಗಲಾರದು. ಆದ ಕಾರಣ ಪಂಚಪಾಪಗಳನ್ನು ಬಿಡಬೇಕೆಂದು ಅಭಿಪ್ರಾಯವು.